ಎಲ್ಲರಿಗೂ ನಮಸ್ಕಾರ. Ranjita Kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ಮಾಡತ್ತಿದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಾನು ಉತ್ತರ ಕರ್ನಾಟಕದ ಖಾರ ಮಾಡಾಕತ್ತೀನಿ ನೋಡಿರಿ. ಅಚ್ಚ ಖಾರದ ಪುಡಿ ಮಾಡಾಕತ್ತೀನಿ ರೀ. 8 ಕೆಜಿ ಖಾರದ ಪುಡಿ ಮಾಡಾಕತ್ತೀನಿ ನೋಡಿರಿ. ಎಲ್ಲನೂ 2-2 ಕೆಜಿ ತೊಗೊಂಡೀನಿ ರೀ. ಗುಂಟೂರು ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಲವಂಗ ಮೆಣಸಿನ್ಕಾಯಿ, ಖಾರ ಮೆಣಸಿನ್ಕಾಯಿ ತೊಗೊಂಡು ಮೆಳ್ಗಿ ಮ್ಯಾಗ ಒಣಾಕೊಂಡೀನಿ ರೀ. ತುಂಬ ಎಲ್ಲ ತೆಗೆದ ಇದು ಒಂದಿನ ಫುಲ್ ಖಡಕ್ ಆಗ್ಬೇಕು ರೀ ಮೆಣಸಿನ್ಕಾಯಿ ಎಲ್ಲ. ಇದಕ್ಕೆ 4 ಕೆಜಿ ಆಗಷ್ಟು ಉಪ್ಪು ತೊಗೊಂಡಿನಿ ನೋಡಿರಿ. ಇದನ್ನು ಬಿಸ್ಲಾಗ ಒಣಾಕೊಂಡು ಬರೋಣ್ರಿ. 4 ಕೆಜಿ ಆಗಷ್ಟು ಉಳ್ಳಾಗಡ್ಡಿ ತೊಗೊಂಡೀನಿ ರೀ. ಇದು ಸಣ್ಣಗೆ ಕಟ್ ಮಾಡ್ಕೊಂಡು ಬರೋಣ್ರಿ. ಮತ್ತು ಒಂದು ಅರ್ಧ ಕೆಜಿ ಆಗಷ್ಟು ಅಲ್ಲ ತೊಗೊಂಡೀನಿ ರೀ ನಾನು. ಸೊಪ್ಪಿ ತೊಗೊಂಡು ಇದನ್ನು ಕಟ್ ಮಾಡ್ಕೊಂಡು ಬರೋಣ್ರಿ. ಎಲ್ಲ ಸ್ವಚ್ಛಂಗೆ ಸೊಪ್ಪಿ ತೊಗೊಂಡು ಬರೋದ್ರಿ. ಈಗ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡು ಬಂದೀನಿ ನೋಡಿರಿ, ಸಣ್ಣಗೆ ಕಟ್ ಮಾಡ್ಕೊಂಡು ಬಂದೀನಿ. ಈಗ ಹುರ್ಕೊಳ್ಳೋಣ್ರಿ, ಇದನ್ನು ಚೆಂದಾಗಿ ಹುರ್ಕೊಳ್ಳೋಣ. ಈಗ ಕೆಂಪು ಬಣ್ಣ ಬರುತ್ತನ. ಬೆಳ್ಳುಳ್ಳಿ ತೊಗೊಂಡೀನಿ ರೀ, 1 ಕೆಜಿ ಆಗಷ್ಟು, 2 ಕೆಜಿ ಬೆಳ್ಳುಳ್ಳಿ ತೊಗೊಂಡೀನಿ ರೀ. ಮತ್ತು ಈಗ ಉಳ್ಳಾಗಡ್ಡಿ ಕಟ್ ಎಲ್ಲ ಹುರ್ಕೊಂಬಂದೀನಿ ನೋಡಿರಿ. ಈ ಥರ ಆಗ್ಬೇಕು, ಫುಲ್ ಕೆಂಪಗೆ ಆಗಬೇಕು. ಇವೆಲ್ಲ ಮಿಕ್ಸರ್ಗೆ ಹಾಕೊಂಬರ್ಬೇಕು ರೀ. ಈಗ ಅಲ್ಲನೂ ತೊಗೊಂಡೀನಿ ನೋಡಿರಿ, ಅಲ್ಲನೂ ಹುರ್ಕೊಳ್ಳೋಣ್ರಿ. ಅಲ್ಲ ಮತ್ತು ಕೊತ್ತಂಬರಿ ಹುರ್ಕೊಳ್ಳೋಣ್ರಿ. ಈಗ ಬೆಳ್ಳುಳ್ಳಿನೂ ಹುರ್ಕೋಬೇಕು. ಇವೆಲ್ಲ ಹುರ್ಕೊಂಡು ಹಾಕೋಬೇಕು, ಹಸಿದು ಹಾಕೋಬಾರ್ದು. ಮತ್ತು ನಾನು ಇವೆಲ್ಲ ಹುರ್ಕೊಂಡೀನಿ ನೋಡಿರಿ. ಕರಿಬೇವು ತೊಗೊಂಡೀನಿ ರೀ, ಕರಿಬೇವನು ಹುರ್ಕೊಳಕತ್ತೀನಿ ನೋಡಿರಿ ನಾನು. ಕರಿಬೇವು, ಅಲ್ಲ, ಕೊತ್ತಂಬರಿ ಮತ್ತು ಇವೆಲ್ಲ ಹುರ್ಕೊಳ್ಳೋಣ್ರಿ. ಇವೆಲ್ಲ ಮಿಕ್ಸರ್ಗೆ ಹಾಕೊಂಬರೋನು, ಹುರ್ಕೊಂಡು ಆರಿಸ್ಕೊಂಡು. ಈಗ ಕೊಬ್ಬರಿ ತೊಗೊಂಡು ನೋಡಿರಿ, 2 ಕೆಜಿ ಆಗಷ್ಟು ಕೊಬ್ಬರಿ ತೊಗೊಂಡೀನಿ ರೀ. ಇದನ್ನು ಸಣ್ಣ ಕಟ್ ಮಾಡ್ಕೊಂಡು ಹುರ್ಕೊಳ್ಳೋಣ್ರಿ. ಇದನ್ನು ಪುಡಿ ಮಾಡ್ಕೊಳ್ಳೋಣ್ರಿ. ಈಗೆಲ್ಲ ಪುಡಿ ಮಾಡ್ಕೊಂಡು ಇಟ್ಕೊಂಡು ನೋಡಿರಿ, ಒಂದು ಡಬ್ಬಿ ಒಳಗೆ ಹಾಕ್ಕೊಂಡು ಇಟ್ಕೊಂಡು ನಾನು. ಈ ಡಬ್ಬಿ ಒಳಗೆ ಎಣ್ಣೆ ಕಾಸಿ ಹಾಕ್ಬೇಕು ರೀ. ಈಗ ನೋಡಿರಿ, ಎಲ್ಲ ಇಟ್ಕೊಂಡೀನಿ. ಬೆಳ್ಳುಳ್ಳಿ ಎಲ್ಲನೂ ರುಬ್ಕೊಂಡು ಇಟ್ಕೊಂಡೀನಿ. ಈಗ ಲವಂಗ ತೊಗೊಂಡು ನೋಡಿರಿ, 50 ಗ್ರಾಮ್, ಎಲ್ಲನೂ 50 ಗ್ರಾಮ್ ತೊಗೋಬೇಕ್ರಿ. ನಾ ಏನೇನು ತೋರಿಸ್ಲತ್ತೀನಿ. ಅಜ್ವೈನ್ ತೊಗೊಂಡೀನಿ ರೀ 50 ಗ್ರಾಮ, ಏಲಕ್ಕಿ ಮತ್ತು ಮೆಣಸಿನ್ಕಾಳು, ಚಕ್ಕಿ ಮತ್ತು ಹೂವು ಮತ್ತು ಅರ್ಶಿನ ಕೊಂಬ ಜಜ್ಕೊಂಬಂದೀನಿ ನೋಡಿರಿ ಸಣ್ಣಾಗಿ 50 ಗ್ರಾಮ್ ತೊಗೊಂಬಂದು. ಶಾಜೀರಿಗೆನೂ 50 ಗ್ರಾಮ್ ತೊಗೊಂಡೀನಿ, ಜೀರಿಗೆನೂ 50 ಗ್ರಾಮ್ ತೊಗೊಂಡೀನಿ, ಸಾಸ್ವಿನೂ 50 ಗ್ರಾಮ್ ತೊಗೊಂಡೀನಿ ನೋಡಿರಿ ಸಾಸ್ವೆ. ಮತ್ತು ಒಂದು ಹಿಂಗಿನ ಪಾಕಿಟ್ ತೊಗೊಂಡೀನಿ ನೋಡಿರಿ, ಡಬ್ಬಿ ತೊಗೊಂಡೀನಿ. ಮತ್ತು ಪತ್ರಿ ತೊಗೊಂಡೀನಿ ರೀ. ಹವೇಜ 1 ಕೆಜಿ ಆಗಷ್ಟು ಹವೇಜ್ ತೊಗೊಂಡೀನಿ ನೋಡಿರಿ. ಇದು ಕಲ್ಲು ತೊಗೊಂಡೀನಿ ರೀ, ಅದು 50 ಗ್ರಾಮ. ಮತ್ತು ಮೆಂತಿ ಕಾಳು 50 ಗ್ರಾಮ್ ತೊಗೊಂಡೀನಿ ರೀ. ಇವೆಲ್ಲ ಹುರ್ಕೊಂಬರೋಣ್ರಿ. ಎಲ್ಲ 50-50 ಗ್ರಾಮ್ ತೊಗೊಂಡೀನಿ. ಈಗ ಫಸ್ಟ ಅರ್ಶಿನ ಕೊಂಬು ಹುರ್ಕೋತೀನಿ ರೀ, ಆಮೇಲೆ ಕೊತ್ತಂಬರಿ ಬೀಜ ಹುರ್ಕೋತೀನಿ, ಹವೇಜ, ಪತ್ರಿ, ಸಾಸ್ವೆ, ಜೀರಿಗೆ, ಸೈಜೀರಿಗೆ ಎಲ್ಲನೂ, ಏಲಕ್ಕಿ ಎಲ್ಲನೂ ಹುರ್ಕೋಬೇಕ್ರಿ. ಚೆನ್ನಾಗಿ ಹುರ್ಕೋಬೇಕು, ಭಾಳ ಹೊತ್ತಿಸ್ಬಾರ್ದು. ಎಲ್ಲನೂ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕ್ರಿ ಇದನ್ನು.
ಅಂದ್ರೆ ಚಲೋ ಆಗ್ತೈತಿ. ಇವೆಲ್ಲ ಹಾಕ್ಕೊಂಡು ಹುರ್ಕೊಳಕತ್ತೀನಿ ನೋಡಿರಿ. ಕಲ್ಲೂ ಹಾಕ್ಕೊಂಡೀನಿ. ಸಾಸ್ವೆ ಮತ್ತು ಅಜ್ವೇನು ಎಲ್ಲನೂ ಹುರ್ಕೋಬೇಕ್ರಿ ಇದಕ್ಕೆ. ಎಳ್ಳಿದ್ರೆ ಎಳ್ಳು ಹಾಕೋರಿ. ಎಲ್ಲನೂ ಹಾಕ್ಕೊಂಡೀನಿ ನೋಡಿರಿ. ನಾನು ಎಳ್ಳು ಒಂದು ಪಾಕಿಟ ಎಣ್ಣೆ ತೊಗೊಂಡೀನಿ ನೋಡಿರಿ. ಎಣ್ಣೆ ತೊಂದು ಕಾಸ್ಕೊಂಡು ಅದೇನು ಇದು ಮಾಡ್ಕೊಂಡು ಇಟ್ಕೊಂಡು ನೋಡಿರಿ. ಎಲ್ಲ ಪುಡಿ ಮಾಡ್ಕೊಂಡು ಇಟ್ಕೊಂಡು ಮೊದಲೇ ಹೇಳಿದ್ದು ನೋಡಿರಿ. ಇದ್ರೊಳಗೆ ಎಣ್ಣೆ ಹಾಕ್ಕೋತೀನಿ ರೀ. 1 ಕೆಜಿ ಆಗಷ್ಟು ಎಣ್ಣೆ ಸುರ್ಕೋತೀನಿ. ಹಿಂಗೂ ಹುರ್ಕೋಬೇಕ್ರಿ, ಹಿಂಗೆ ಹಾಗೆ ಹಾಕಬಾರ್ದು. ಈಗ ಖಾರ ಮಿಷನ್ಗೆ ಹೋಗಿ ಕುಟ್ಕೊಂಬಂದು
ಮಿಷನ್ಗೆ ಹೋಗಿ ಹಿಂಗೆ ಕುಟ್ಕೊಂಬಂದೀವಿ ನೋಡಿರಿ. ನಿಮಗೆ ಭಾಳ ದಿನ ಆಗಿತ್ತಂದ್ರೆ ಖಾರ ಬೆಳ್ಳುಳ್ಳಿ ಉಳ್ಳಾಗಡ್ಡಿ ಹಾಕಿ ಹುರ್ಕೊಂಡು ಇದನ್ನ ಮಿಕ್ಸರ್ ಒಳಗೆ ಹಾಕಿ ರುಬ್ಬಿ ಇದ್ರೊಳಗೆ ಮಿಕ್ಸ್ ಮಾಡ್ಕೋರಿ, ಚೆನ್ನಾಗತ್ತೆ ಖಾರ. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.